ಕಮಲ್ ಹಾಸನ್ ಇವತ್ತು ಕನ್ನಡದ ವಿರೋಧಿಯಾಗಿರುವ ಕಮಲಹಾಸನ್ ಕಮಲ್ ಹಾಸನ್ ತಮಿಳುನಾಡಿನಲ್ಲಿ ಮಾತನಾಡ್ತಾ ತಮಿಳಿನಿಂದ ಕನ್ನಡ ಹುಟ್ಟಿದೆ ಇಂಥ ಒಂದು ಕೆಟ್ಟ ಚಿಂತನೆ ಕಮಲ್ ಹಾಸನ್ ಬಂದದ್ದು ಅತ್ಯಂತ ಅಗೌರವ ಅಪಮಾನ ಕಮಲ್ ಹಾಸನ್ ಕನ್ನಡದ ಬಗ್ಗೆ ಮಾತನಾಡೋದಕ್ಕೆ ಯಾರು ಕನ್ನಡದ ಬಗ್ಗೆ ಗೌರವದಿಂದ ಮಾತಾಡಬೇಕಾಗಿತ್ತು ಏನು ಬೇಕಾದರೂ ಮಾತಾಡು ಆದರೆ ಕನ್ನಡದಿಂದ ಇವತ್ತು ಇಡೀ ವಿಶ್ವದಲ್ಲೇ ಒಂದು ಬೆಳಕು ಬಂದಿದೆ ಅದ್ಭುತವಾದಂಥ ಇತಿಹಾಸ ಇದೆ ಕನ್ನಡಕ್ಕೆ ಕನ್ನಡದ ಸೌಂದರ್ಯ ಕನ್ನಡ ಭಾಷೆಯ ಅದ್ಭುತ ಕನ್ನಡದ ಅಕ್ಷರದ ಸುಂದರವಾದಂಥ ಅಕ್ಷರ ಒಂದಲ್ಲ ಎರಡಲ್ಲ ಇಡೀ ಪ್ರಪಂಚದ ಎಲ್ಲ ಭಾಷೆಗಳಿಗಿಂತಲೂ ಕನ್ನಡ ಅದ್ಭುತವಾಗಿ ಕಾಣತಕ್ಕಂಥ ಭಾಷೆ ಮತ್ತು ಐತಿಹಾಸಿಕವಾದಂಥ ಭಾಷೆ ಭಾಷೆಯ ಬಗ್ಗೆ ಮಾತಾಡಬಾರ್ದಾಗಿತ್ತು ಏನು ಬೇಕಾದರೂ ಮಾತಾಡ್ಕೊಳ್ಳಿ ಭಾಷೆಯ ಬಗ್ಗೆ ಮಾತನಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಇದನ್ನು ಲಘುವಾಗಿ ತಗೊಳ್ಬಾರ್ದು ನಮ್ಮ ರಾಜ್ಯದ ರಾಜ್ಯ ಸರ್ಕಾರ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ ಕಮಲ್ ಹಾಸನ್ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿದ್ದಾರೆ ಇದು ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರಿಗೂ ಮತ್ತು ಚರಿತ್ರಕಾರರಿಗೂ ಗಮನಕ್ಕೆ ಹೋಗಿದೆ ನಾವು ಇಡಿ ರಾಜ್ಯದ ಪ್ರತಿನಿಧಿ ಸಂಸ್ಥೆ ಶಾಸನ ಸಭೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನಿಷ್ಠ ಒಂದು ದಿನವಾದರೂ ಕರೆದು ಕನ್ನಡದ ಹಿರಿಮೆ ಕನ್ನಡದ ಚರಿತ್ರೆ ತಮಿಳ್ನಾಡು ಇತಿಹಾಸ ಕನ್ನಡಕ್ಕಿರುವ ಇತಿಹಾಸ ಎಲ್ಲವನ್ನು ಹೇಳಿ ಕನ್ನಡ ಭಾಷೆ ಉನ್ನತವಾದ ಭಾಷೆ ಕನ್ನಡ ಭಾಷೆ ತನ್ನದೇ ಆದಂಥ ಶಕ್ತಿಯನ್ನು ಹೊಂದಿರುವ ಭಾಷೆ ಈ ಭಾಷೆಯನ್ನು ಅವಹೇಳನ ಮಾಡಿರ್ತಕ್ಕಂಥ ಈ ವ್ಯಕ್ತಿ ನಿಜಕ್ಕೂ ಅತ್ಯಂತ ಅಗೌರವ ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಬಹಳ ಗಂಭೀರವಾಗಿ ಚಿಂತೆ ಮಾಡಬೇಕಾಗಿದೆ ಕಮಲಾಸನ್ ಕರ್ನಾಟಕ ಬರೋ ಕೂಡುದು ಕಮಲಾಸನ್ ಸಂಪೂರ್ಣ ಬಹಿಷ್ಕಾರ ಕಮಲಾಸನ್ ಚಿತ್ರ ಯಾವುದೇ ಕಾರಣಕ್ಕೂ ಓಡಲೇಬಾರದು ಕಾಮನ್ ದಾಸ್ ಚಿತ್ರ ಪ್ರದರ್ಶನ ಮಾಡಿದ್ರೆ ಬಾರಿ ಹೋರಾಟ ಬಾರಿ ಹೋರಾಟ ಮತ್ತು ಕರ್ನಾಟಕದ ಚಲನಚಿತ್ರ ರಂಗ ವಾಣಿಜ್ಯ ಮಂಡಳಿ ಕನ್ನಡ ಸಿನಿಮಾ ನಟರು ನಿರ್ದೇಶಕರು ನಿರ್ಮಾಪಕರು ಇಡೀ ಕನ್ನಡ ಚಲನಚಿತ್ರ ರಂಗ ಸಂಪೂರ್ಣ ಈ ಒಂದು ಪರಿಸ್ಥಿತಿಯಲ್ಲಿ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ ಇದು ಬಹಳ ಗಂಭೀರವಾದಂಥ ವಿಚಾರ ನಾವು ಈ ಬಗ್ಗೆ ತೀವ್ರವಾಗಿ ಚಿಂತನೆ ಮಾಡ್ತಾಯಿದ್ದೀವಿ ಕಮಲಾಸನ್ ಚಿತ್ರ ಯಾವ ಮೂಲಕವೂ ಬರಬಾರದು ಸರ್ಕಾರನು ಕಾನೂನು ಮಾಡಿ ಬರ ಕೂಡಿದ್ವು ಅಂತ ಹೇಳಿ ಕಮಲಹಾಸನ್ ಕ್ಷಮಾಪಣೆ ಕೇಳಬೇಕು ಹೇಳಿ ನಿರಂತರವಾಗಿ ಇಡೀ ರಾಜ್ಯ ಒತ್ತಾಯ ಮಾಡ್ತಾ ಇದ್ದೀವಿ ಕೇಳಬೇಕಾದ್ದು ಕಮಲಹಾಸನ್ದು ಕೇಳಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಗಂಭೀರವಾಗಿ ನಾವು ಕಮಲ್ ಹಾಸನ್ ಬಹಿಷ್ಕಾರ ಕರ್ನಾಟಕದ ಕಮಲಾಸನ್ ಆಗಲಿ ಚಿತ್ರ ಆಗಲಿ ನುಗ್ಗಬಾರ್ದು ಇದ್ರ ಜೊತೆಗೆ ಮುಖ್ಯಮಂತ್ರಿಯವರು ಕಾನೂನು ಇಲಾಖೆಗೆ ತಿಳಿಸಿ ಮುಖ್ಯ ಕಾರ್ಯದರ್ಶಿ ತಿಳಿಸಿ ಕಮಲಾಸನ್ ಮೇಲೆ ಕೇಸ್ ದಾಖಲಿಸಬೇಕು ಕಮಲಾಸನ್ ಮೇಲೆ ಮೊಕದ್ದಮೆ ಹಾಕಬೇಕು ಕಮಲಹಾಸನ್ನ ತಮಿಳ್ನಾಡಿನಿಂದ ಅರೆಸ್ಟ್ ಮಾಡಿ ಕರ್ನಾಟಕ ಹೈಕೋರ್ಟ್ಗೆ ಕರ್ಕೊಂಡು ಬರಬೇಕು ಕರ್ನಾಟಕ ಜೈಲಿನಲ್ಲಿ ಇಡಬೇಕು ಇದು ಕರ್ನಾಟಕ ಸರ್ಕಾರ ಮಾಡಬೇಕಾಗಿದೆ ಕರ್ನಾಟಕ ಸರ್ಕಾರ ಎಂ ಪಿಗಳು ಎಮ್ ಎಲ್ ಎಗಳು ಮಂತ್ರಿಗಳು ಶಾಸಕರು ಮೌನವಾಗಿರಬಾರ್ದು ಬೀದಿಗೆ ಬರಬೇಕು ಬೀದಿಗೆ ಬರಬೇಕು ರಾಜಕಾರಣಿಗಳು ಬೀದಿಗೆ ಬರಬೇಕು ಮಂತ್ರಿಗಳು ಬೀದಿಗೆ ಬರಬೇಕು ಎಮ್ ಎಲ್ ಎಗಳು ಬೀದಿಗೆ ಬರಬೇಕು ಎಂ ಪಿಗಳು ಬೀದಿ ಬರಬೇಕು ಕನ್ನಡಕ್ಕಾಗಿ ಕಮಲಾಸನ್ ವಿರುದ್ಧ ಬೀದಿ ಬರಬೇಕು ನಾವು ಮುಂದಿನ ದಿನಗಳಲ್ಲಿ ಸಿನಿಮಾ ಬಿಡುಗಡೆ ಆಗೋದಾದರೆ ಕನ್ನಡ ಒಕ್ಕೂಟ ಭಾರಿ ಹೋರಾಟ ಮಾಡ್ತೀವಿ ಸಾವಿರಾರು ಜನ ಜೈಲಿಗೆ ಕಳಿಸ್ತೀವಿ ಈ ಹೋರಾಟ ಇಲ್ಲಿಯೇ ಮುಗಿಯೋದಿಲ್ಲ ಅಂತಿಮವಾಗಿ ಎಲ್ಲ ಕನ್ನಡಪರ ಸಂಘಟನೆಗಳು ಇದ್ದೀವಿ ಸೇರಿ ಕರ್ನಾಟಕ ಬಂದ್ಗೂ ಅಖಂಡ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ ತೀವ್ರವಾದ ಹೋರಾಟ ಅನಿವಾರ್ಯ ಹೋರಾಟ ಮಾಡಿ ಮಾಡ್ತೀವಿ ಸ್ಟಾಲಿನ್ ಈ ಬಗ್ಗೆ ತಮಿಳ್ನಾಡು ಮುಖ್ಯಮಂತ್ರಿಗಳು ತಮಿಳ್ನಾಡಿನ ಎಲ್ಲ ರಾಜಕೀಯ ಪಕ್ಷಗಳು ಇದನ್ನು ತೀವ್ರವಾಗಿ ಖಂಡಿಸಬೇಕು ಇದು ಭಾಳ ಅನ್ಯಾಯ ಮತ್ತು ಕರ್ನಾಟಕದಲ್ಲಿ ಸಾಹಿತಿಗಳು ಬರಗಾರರು ಎಲ್ಲರೂ ಒಂದೇ ಧ್ವನಿ ಕನ್ನಡ ಧ್ವನಿ ಕಮಲಾಸನ್ ಧಿಕ್ಕಾರ ಕಮಲಾಸನ್ ಧಿಕ್ಕಾರ ಕಮಲಾಸನ್ ಕ್ಷಮಾಪಣೆ ಕೇಳಲೇಬೇಕು